ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾನುವಾರ ಆಗಿದ್ದರಿಂದ ನಾನು ಬೆಳಗಿನ ತಿಂಡಿಗೆ shavige ಮತ್ತು ಕಾಯಲ್ಲಿ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1.5 ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ರುಚಿಗೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ನೀರು ಒಂದು ಕುದಿ ಬಂದಮೇಲೆ 1.75 ಬೌಲು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಒಂದು ಸರಿ ಕುದಿಬೇಕು, ತುಂಬ ಹೊತ್ತೇನು ಕುದಿಯೋದು ಬೇಡ. ಒಂದು 2-3 ನಿಮಿಷ ಅದು ಹಿಟ್ಟು ನೀರಿನಲ್ಲಿ ಬೆಂದ್ಕೊಂಡ್ರೆ ಸಾಕು. ಈಗ ನಾನು ಗ್ಯಾಸ್ ಆಫ್ ಮಾಡಿ ಎಲ್ಲ ಕ್ಲೀನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಸಣ್ಣ ಗಂಟಿಲ್ದಂಗೆ ಎಲ್ಲ ತಿರುಗಿಸ್ಕೊಂಡು ಮುದ್ದೆ ಥರನೇ ಎಲ್ಲ ಈ ಥರ ನಾದ್ಕೋಬೇಕಾಗತ್ತೆ. ನಾನು ಸ್ಟವ್ ಆಫ್ ಮಾಡಿಕೊಂಡು ಈ ಥರ ಎಲ್ಲ ಕ್ಲೀನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಮತ್ತು ಇದನ್ನು ಎಲ್ಲ ತಿರುಗಿಸ್ಕೊಂಡಾದ್ಮೇಲೆ ಒಂದು 5-10 ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ನಾನಿಲ್ಲಿ ತಟ್ಟೆ ಇಡ್ಲಿ ಪ್ಲೇಟ್ಸ್ಗಳನ್ನೆಲ್ಲ ತೊಗೊಂಡು ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಇದನ್ನು ಚಿಕ್ಕ ಇಡ್ಲಿ ಪ್ಲೇಟಲ್ಲೂ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ತಟ್ಟೆ ಇಡ್ಲಿ ಪ್ಲೇಟ್ ತೊಗೊಳ್ತಾ ಇದ್ದೀನಿ. 6 ಪ್ಲೇಟ್ ಇದೆ ಇಲ್ಲಿ. ಈ ಥರ ಎಲ್ಲದಕ್ಕೂ ಎಣ್ಣೆ ಹಚ್ಕೋಬೇಕಾಗತ್ತೆ, ಅವಾಗ ಸುಲಭವಾಗಿ ಹಿಂಗೆ ತೆಗೆಯೋದಕ್ಕೆ ಬರುತ್ತೆ. ಒಂದ್ಸರಿ ಈ ಥರ ಇಡ್ಲಿ ತಟ್ಟೆಗಳಿಗೆಲ್ಲ ಎಣ್ಣೆ ಹಚ್ಕೊಂಡು shavige ಹಾಕ್ಕೊಂಡು ಬೇಯಿಸ್ಕೊಳೋದಕ್ಕೆ ತುಂಬ ಒತ್ತೇನು ಆಗಲ್ಲ, ಒಂದು 5 ನಿಮಿಷ ಬೆಂದರೆ ಸಾಕು ಇದು. ಯಾಕಂದರೆ ಹಿಟ್ಟನ್ನು ನಾವು ಮೊದಲೇ ಮುದ್ದೆಯಲ್ಲಿ ಬೇಯಿಸ್ಕೊಂಡಿರ್ತೀವಲ್ಲ, ಹಾಗಾಗಿ ಈ ಥರ ಎಲ್ಲ ಪ್ಲೇಟಿಗೂ ನಾನು ಎಣ್ಣೆ ಎಲ್ಲ ಹಚ್ಕೊಂಡಾಯಿತು. ಈಗ ಹಿಟ್ಟು ತಣ್ಣಗಾಗಿರುತ್ತಾ ನೋಡಬೇಕು. ಸ್ವಲ್ಪ ತಣ್ಣಗಾಗಿರುತ್ತೆ, ತುಂಬ ತಣ್ಣಗಾಗೋದಕ್ಕೆ ಬಿಡಬೇಡಿ, ಒಣ ಒಣ ಆಗಿಬಿಡತ್ತೆ ಮೇಲೆಲ್ಲ. ಈ ಥರ ಸ್ವಲ್ಪ ಬಿಸಿ ಇದ್ದಾಗಲೇ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಒತ್ತು shavige, ಕಾಯಿ ಹಾಲು, ಕಾಯಿ ಚಟ್ನಿ ತುಂಬ ರುಚಿಯಾಗಿರುತ್ತೆ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನನಗಿನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡೋದಕ್ಕೆ ಉತ್ಸಾಹ ಸಿಗತ್ತೆ. ಹಾಗೆ ಇಲ್ಲಿ ನೋಡಿ, ಈ ಥರ ಚೆನ್ನಾಗಿ ಬಿಸಿ ಇದ್ದಾಗಲೇ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಇದು ನನ್ನ ಕೈಗೇನು ಅಂಟ್ತಾ ಇಲ್ಲ ನೋಡಿ, ಅಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದು ಕೈಗೆ ಚಿಪ್ಪಿ ಚಿಪ್ಪಿ ಥರ ಅಂಟಿದ್ರೆ ಹಿಟ್ಟು ಬೆಂದಿಲ್ಲ ಅಂತ ಅಂದು. ಕೆಲವರು ಬರೀ ಹಿಟ್ಟಿಗೆನೇ ಬಿಸಿನೀರು ಹಾಕಿ ಕಲಸಿ ಅದನ್ನೇ shavige ಬಿಡ್ತಾರೆ. ಮುದ್ದೆ ಥರ ಬೇಯಿಸ್ಕೊಂಡು ಆಮೇಲೆ shavige ಒತ್ಕೊಂಡು ಮತ್ತೆ 5 ನಿಮಿಷ ಬೇಯಿಸೋದ್ರಿಂದ ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಇದು ಮಕ್ಕಳೆಲ್ಲ ತಿನ್ನೋದ್ರಿಂದ ಆರೋಗ್ಯವಾಗಿ ಕೂಡ ಇರುತ್ತೆ ಇದು. ಚೆನ್ನಾಗಿ ಯಾವುದೇ ಆಹಾರ ಆಗಲಿ ನಾವು ಸಣ್ಣ ಉರಿಲಿ ಬೇಯಿಸ್ಕೊಂಡು ಊಟ ಮಾಡಬೇಕು. ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ನಾನು ಈ ಥರ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕಾರಣ ಏನಂದರೆ ನನ್ನ ಹತ್ರ ಒತ್ತು shavige ಒರಳಿಲ್ಲ, ಚಕ್ಲಿ ಮಾಡ್ತೀವಲ್ಲ ಅದಿದೆ. ಚಕ್ಲಿ ಒತ್ತು ನನ್ನ ಹತ್ರ ಗನ್ ಇರೋದು, ಅದಕ್ಕೆ ಯಾವ ಸೈಜಿಗೆ ಬೇಕೋ ಅಷ್ಟು ಹಿಟ್ಟನ್ನು ನಾದ್ಕೊಂಡು ಈ ಥರ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಚಕ್ಲಿ ಬಿಡೋದ್ರಲ್ಲಿ ನನ್ನ ಹತ್ರ ಸೇವ್ ಮಾಡೋದು ಈ ಥರ ಸಿಕ್ತು, ಚಿಕ್ಕದು. ಇದೇ ಲಾರ್ಜ್ ಸೈಜ್ ಇರೋದು, ಇದರೊಳಗೆ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಶಾವಿಗೆನ ಇದರೊಳಗೆ ಮಾಡೋದು. ಸ್ವಲ್ಪ ದಪ್ಪ ಬರುತ್ತೆ, ಆದರೂ ರುಚಿಯಾಗಿರುತ್ತೆ shavige. ಈ ಥರ ಒಂದು ಚೂರೇ ಚೂರು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸುತ್ತ ಆಗೋ ಥರ ಈ ಥರ ಮಾಡಿಕೊಂಡ್ರೆ ಅಂಟ್ಕೊಳಲ್ಲ ಹಿಟ್ಟು, ಈಸಿಯಾಗಿ ಕೆಳಗೆ ಬೀಳುತ್ತೆ shavige ಥರ. ನೋಡಿ, ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಅದು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಮಾಡ್ಕೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಮತ್ತು ಮನೆಯವರು ಮನೆಯಲ್ಲಿದ್ದಾಗ ಈ ಥರ ಎಲ್ಲ ಅಡುಗೆಗಳು ಮಾಡಿಕೊಟ್ರೆ ತುಂಬ ಖುಷಿಯಾಗಿ ತಿಂಡಿ ತಿಂತಾರೆ, ಊಟ ಮಾಡ್ತಾರೆ. ಅವ್ರು ಖುಷಿ ಪಟ್ಟರೆ ಎಲ್ಲ ನಮಗೂ ಎಲ್ಲ ಖುಷಿಯಾಗೋದು. ಈಗ ನೋಡಿ, ತಟ್ಟೆ ಇಡ್ಲಿ ಪ್ಲೇಟಿಗೆ ನಾನು ಎಣ್ಣೆ ಎಲ್ಲ ಹಚ್ಚಿಟ್ಟಿದ್ನಲ್ಲ, ಅದಕ್ಕೆ shavige ಥರ ಬಿಟ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಗನ್ನಲ್ಲೂ shavige ಈ ಥರ ನೋಡಿ, ನಿಧಾನಕ್ಕೆ ಈ ಥರ ಬಿಟ್ಕೊಂಡು ಬಂದರೆ ತುಂಬ ಚೆನ್ನಾಗಿ ಬರುತ್ತೆ, ಅಗಲವಾಗಿ ಬರುತ್ತೆ ಇದು shavige. ಯಾಕಂದರೆ ತಟ್ಟೆ ಇಡ್ಲಿಲಿ ಮಾಡ್ತಾಯಿದ್ದೀವಲ್ಲ, ಅದಕ್ಕೆ ಪುಟ್ಟ ಪುಟ್ಟ ಇಡ್ಲಿ ಪ್ಲೇಟಲ್ಲೂ ಮಾಡ್ಬೋದು, ಪುಟ್ಟ ಪುಟ್ಟದಾಗಿ ಬರುತ್ತೆ. ಆದರೆ ಅದು ಇಡ್ಲಿ ಸೈಜೇ ಬರುತ್ತೆ, ಪುಟ್ಟ ಪುಟ್ಟದಾಗಿ ಬರುತ್ತೆ. ಇಲ್ಲಿ ನೋಡಿ, ತಟ್ಟೆ ಇಡ್ಲಿಲಿ ಎಷ್ಟು ಚೆನ್ನಾಗಿ ಬಂದಿದೆ shavige. ನೋಡಿ, ಸ್ವಲ್ಪ ದಪ್ಪ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ shavige ಇದು. ಈಗ ಇನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೇ ಥರ ನನ್ನ ಹತ್ರ 6 ಪ್ಲೇಟ್ಗಳಿದೆ, 6 ಪ್ಲೇಟಿಗೂ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸರಿ ಹಾಕ್ಕೊಂಡ್ರೆ ಚಕ್ಲಿ ಒತ್ತಲ್ಲಿ ಒಂದು ಹಿಟ್ಟನ್ನು 2 ಪ್ಲೇಟಿಗೆ ಆಗುತ್ತೆ ಇದು. ಹಾಗೆ ನಾನು ಎಲ್ಲ ಪ್ಲೇಟ್ಗಳಿಗೂ ಹಾಕ್ಕೊಂಡೆ. ಈಗ 6 ಪ್ಲೇಟಿಗೂ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಸ್ಟ್ಯಾಂಡಿಗೆ ಹಾಕ್ಕೋಬೇಕಾಗತ್ತೆ. ಸ್ಟ್ಯಾಂಡಿಗೆ ಒಂದೊಂದೇ ಪ್ಲೇಟ್ನ ಹಾಕ್ಕೊಂಡ್ಮೇಲೆ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು, ಬೆಂದೋಗತ್ತೆ. ಯಾಕಂದರೆ ಮೊದಲೇ ಹಿಟ್ಟಿನಲ್ಲಿ ಬೇಯಿಸಿರ್ತೀವಲ್ಲ, ಅದಕ್ಕೆ 5 ನಿಮಿಷ ಬೇಯಿಸ್ಬಿಟ್ಟು ಇಳಿಸಿದ್ರೆ ಸಾಕು. ಬೇಯೋದಕ್ಕಿಡೋಣ. 5 ನಿಮಿಷ ಆಗಿದೆ, ಈಗ ಚೆನ್ನಾಗಿ ಬೆಂದಿದೆ ನೋಡಿ. ಹೊಗೆಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಮತ್ತು ಹುಷಾರು, ತುಂಬ ಬಿಸಿ ಇರುತ್ತೆ ತೆಗಿಬೇಕಾದ್ರೆ. ಒಂದು 2 ನಿಮಿಷ ಬಿಟ್ಟು ತೆಗೆದ್ರೆ ಒಂದು ಸ್ವಲ್ಪ ಗಾಳಿಗೆ ತಣ್ಣಗಾಗಿರುತ್ತೆ. ಅದು ಈ ವೆದರಿಗೆ ಬೇಗನೆ ತಣ್ಣಗಾಗೋಗ್ಬಿಟ್ಟಿರುತ್ತೆ. ಪ್ಲೇಟೆಲ್ಲ ಫಸ್ಟು ಎಲ್ಲ ತೆಗೆದಿಟ್ಕೊಂಡು ಒಂದು 2 ನಿಮಿಷ ಆದಮೇಲೆ ಪ್ಲೇಟಿಂದ ತಟ್ಟೆಗೆ ತೆಕ್ಕೋಬೇಕಾಗತ್ತೆ. ಬಿಸಿ ಬಿಸಿ ಇದ್ದಾಗಲೇ ಆಗಲೇ ತೆಗಿಯೋಕೆ ಹೋದರೆ ಅದು ಸರಿಗೆ ಬರಲ್ಲ. ಈ ಥರ ಒಂದು 2 ನಿಮಿಷ ಬಿಡಬೇಕಾಗತ್ತೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅವಾಗವಾಗ ಈ ಥರ ಅಡುಗೆ ಮಾಡೋದ್ರಿಂದ ತುಂಬ ಖುಷಿಯಾಗತ್ತೆ ಮತ್ತು ಖುಷಿಯಿಂದ ಎಲ್ಲರೂ ತಿಂತಾರೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ನೂಡಲ್ಸ್ ನೂಡಲ್ಸ್ ಅಂತ ಅಂದು. ಒಂದೊಂದೇ ಶಾವಿಗೆನ ಹಿಂಗೆ ಹಾಕಿದ್ರೆ ಸಾಕು, ಅದಾಗೆ ಅದು ಬಂದ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ shavige, ತುಂಬ ಚೆನ್ನಾಗಿದೆ, ಮೃದುವಾಗಿರುತ್ತೆ, ಬೇಗ ಡೈಜೆಷನ್ ಆಗುತ್ತೆ ಇದು. ಇದಕ್ಕೆ ನಾನಿಲ್ಲಿ ಕಾಯಿ ಚಟ್ನಿ ಮತ್ತು ಕಾಯಿ ಹಾಲು ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.